ನಮಸ್ಕಾರ ವೀಕ್ಷಕರೇ, ಬಾಗಲಕೋಟೆಯಲ್ಲಿರುವಂತಹ ಜನಪದ ವಸ್ತು ಸಂಗ್ರಹಾಲಯದಲ್ಲಿ ನಾವಿದ್ದೇವೆ. ಈ ಒಂದು ವಸ್ತು ಸಂಗ್ರಹದಲ್ಲಿ ಈ ಹಿಂದೆ ನೀವು ಯಾವ್ಯಾವ ರೀತಿ ಒಂದು ಹಳ್ಳಿಯ ಮನೆಗಳಿದ್ವು, ಕುಲ ಕಸುಬುಗಳ ಒಂದು ಯಾವ ರೀತಿಗಳಿದ್ವು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ನೋಡಿದ್ದೀರಿ. ಈ ಒಂದು 2-3 ಕೊಠಡಿಗಳಿವೆ. ಒಂದು 2-3 ಕೊಠಡಿಯಲ್ಲಿ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಯಾವ್ಯಾವ ರೀತಿ ಒಂದು ರಾಜರ ಮನೆಗಳಿದ್ದು, ಆಮೇಲೆ ಹಿಂದೆ ಯಾವ ರೀತಿ ಒಂದು ವಸ್ತುಗಳನ್ನು ಯೂಸ್ ಮಾಡ್ತಾಯಿದ್ರು, ಕಲ್ಲಲ್ಲಾಗಿರ್ಬೋದು. ಅವಾಗೆಲ್ಲ ಚಾಕು ಎಲ್ಲ ಇರ್ತಿದ್ದಿಲ್ಲ. ಸೊ ಹಾಗಾಗಿ ಅವರು ಕಲ್ಲಿನಲ್ಲಿ ಯಾವ ರೀತಿ ಒಂದು ಯೂಸ್ ಮಾಡ್ತಾಯಿದ್ರು, ಮಡಿಕೆಗಳನ್ನು ಯೂಸ್ ಮಾಡಿ ಚಾಕು ಆಗಿ ಯೂಸ್ ಮಾಡ್ತಾಯಿದ್ರು. ಆಮೇಲೆ ಕಲ್ಲಿನ ಶಿಲೆಗಳಾಗಿರ್ಬೋದು ಯಾವ ರೀತಿ ಒಂದು ಕೆತ್ತಾಯಿದ್ರು. ಗಂಗರು, ಕದಂಬರು, ಚಾಲುಕ್ಯರು, ಹೀಗೆ ಹಲವಾರು ರಾಜಮನೆತನಗಳೇನಿದ್ವು, ಬನವಾಸಿಯಲ್ಲಿರುವಂಥ ಕೆಲವೊಂದಿಷ್ಟು ಕೆತ್ತನೆಗಳಾಗಿರ್ಬೋದು, ಪ್ರತಿಯೊಂದು ನಮ್ಮ ಚಾಲುಕ್ಯರ ಕಾಲದಲ್ಲಿ ಕೆತ್ತಿರ್ತಕ್ಕಂತಹ ಒಂದು ಕಲ್ಲಿನ ಮೂರ್ತಿಗಳು, ಅವರ ಒಂದು ರಾಜ್ಯ ಲಾಂಛನ ಆಗಿರ್ಬೋದು, ಒಂದಿಷ್ಟು ಸಿಕ್ಕಂತಹ ಒಂದು ಕಲೆಗಳ ಒಂದು ವಿಸ್ತೃತ ಇಲ್ಲಿ ತೋರಿಸಲಾಗಿದೆ. ನೋಡ್ತಿರ್ಬೋದು ಎಷ್ಟು ಸುಂದರವಾದಂತಹ ಕೆತ್ತನೆಗಳು ಇದ್ದವು ಆಗಿನ ಕಾಲದಲ್ಲಿ. ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಯಾವ ರೀತಿ ಒಂದು ಕೆತ್ತನೆಗಳಿದ್ದವು, ಹಾಗೆ ಶಿಲ್ಪಕಲೆಗೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದರು ಆಗಿನ ಒಂದು ಕಾಲದ ರಾಜಮನೆತನದಲ್ಲಿ. ನೋಡ್ತಿರ್ಬೋದು ಇದು ವೀರಭದ್ರೇಶ್ವರ ದೇವರು ಮೂರ್ತಿ. ಹಾಗೆ ಇಲ್ಲಿ ಬಾದಾಮಿ ಚಾಲುಕ್ಯರ ವಂಶಾವಳಿ ಯಾವ ರೀತಿ ಇತ್ತು, ಯಾರಿಂದ ಹೆಂಗೆ ಅದು ಕಂಟಿನ್ಯೂ ಆಯಿತು, ಅಲ್ಲಿನ ಒಂದು ಶಾಸನಗಳನ್ನು ಬರೆಸಿದ್ರು, ಅದು ಹೆಂಗಿತ್ತು, ಹೀಗೆ ಪ್ರತಿಯೊಂದು ಅಲ್ಲಿನ ಒಂದು ಶಿಲಾಶಾಸನಗಳ ಬಗ್ಗೆ ನೋಡ್ತಿರ್ಬೋದು ಎಷ್ಟು ಸುಂದರವಾಗಿಯೇ ಕೆತ್ತಿದ್ದಾರೆ. ಅದಾದ ನಂತರ ಬೇರೆ ಬೇರೆ ರಾಜಮನೆತನಗಳು ಹೆಂಗಿದ್ವು, ಅವುಗಳ ಒಂದು ಅಲ್ಲಿ ಅವರು ಶಾಸನಗಳು ಯಾವ ರೀತಿ ಇದ್ದವು, ಅವುಗಳನ್ನು ಸಹಿತ ಇಲ್ಲಿ ಒಂದು ಅವು ಶಾಸನಗಳನ್ನು ತಂದಿಟ್ಟಿದ್ದಾರೆ. ಇವೆಲ್ಲ ಇರುವುದು ಒಂದು ಹಿಂದೆ ಎಲ್ಲ ನಡೆದಿರತಕ್ಕಂಥ ಘಟನೆಗಳಿಗೆ ಯಾವ ರೀತಿ ಇತ್ತು ಅನ್ನೋದನ್ನು ಇಲ್ಲಿ ನಾವು ನೋಡ್ಬೋದು. ಆಮೇಲೆ ಅವರು ಯಾವ ರೀತಿ ಒಂದು ಆಯುಧಗಳನ್ನು ಯೂಸ್ ಮಾಡ್ತಾಯಿದ್ರು, ಗನ್ಗಳಾಗಿರ್ಬೋದು, ಖಡ್ಗಗಳನ್ನಾಗಿರ್ಬೋದು, ಅದು ಯಾವ ರೀತಿ ಸೇಫ್ಟಿ ಮೆಜರ್ಸ್ನ ಯೂಸ್ ಮಾಡ್ತಿದ್ರು ಖಡ್ಗಗಳು, ಪ್ರತಿಯೊಂದು ಈ ಒಂದು ಜನಪದ ವಸ್ತು ಸಂಗ್ರಹಾಲಯದಲ್ಲಿ ನಾವು ನೋಡ್ಬೋದು. ಆಮೇಲೆ ಎಷ್ಟು ಸಂಸ್ಕೃತಿ ಕಲೆಗಳು ಇದ್ವು ಆಗಿನ ಕಾಲದಲ್ಲಿ ಅದನ್ನು ನೋಡ್ಬೋದು. ಆ ನಂತರ ವಿಜಯನಗರ ಕಾಲದಲ್ಲಿ ಯಾವ ರೀತಿ ಒಂದು ಮೂರ್ತಿಗಳಿದ್ವು, ಗಂಗರ ಕಾಲದಲ್ಲಿ ಯಾವ ರೀತಿ ಮೂರ್ತಿಗಳಿದ್ವು, ಪ್ರತಿಯೊಂದನ್ನು ನೋಡ್ತಿರ್ಬೋದು. ಇಲ್ಲಿ ಆಯುಧಗಳು ಯಾವ ರೀತಿ ಇದ್ದವು, ಅಷ್ಟು ಬಳಸ್ತಾಯಿದ್ರು ಆ ಕಾಲದಲ್ಲಿ. ಆಮೇಲೆ ಅವಲ್ಲಿ ಯಾವುದೇ ಒಂದು ಆರ್ಡ್ರ್ ಪಾಸ್ ಮಾಡಿರ್ಬೋದು, ರಾಜರ ಒಂದು ಈಗ ಪತ್ರಗಳಾಗಿರ್ಬೋದು, ಪ್ರತಿಯೊಂದು ಅಲ್ಲಿನ ಒಂದು ಆಗಿನ ಕಾಲದ ಒಂದು ಚಿತ್ರಗಳಾಗಿರ್ಬೋದು, ಎಲ್ಲವನ್ನು ಈ ಒಂದು ಮ್ಯೂಸಿಯಂನಲ್ಲಿ ನೋಡ್ಬೋದು. ಮ್ಯಾಪ್ ಆಗಿರ್ಬೋದು, ಭಗವದ್ಗೀತೆ ಪುಸ್ತಕ, ಹೀಗೆ ಪ್ರತಿಯೊಂದನ್ನು ಆಗಿನ ಕ್ಯಾಲೆಂಡರ್ ಸಹಿತ ಇಲ್ಲಿ ನೋಡ್ಬೋದು. ರಿಜಿಸ್ಟರ್ ಬುಕ್ಗಳು ಯಾವ ರೀತಿ ಇದ್ದವು, ಎಲ್ಲ ಆಸ್ತಿ ಪತ್ರಗಳು, ಅಷ್ಟು ಸುಂದರವಾದಂತಹ ಮ್ಯೂಸಿಯಂ ನಮ್ಮ ಬಾಗಲಕೋಟೆಯಲ್ಲಿ ಇದೆ. ಯಾಕಂದರೆ ನಾವು ಆವಾಗೆಲ್ಲ ನೋಡಿಲ್ಲ, ಬಟ್ ಇವುಗಳನ್ನು ನೋಡಿ ಓ ಈ ರೀತಿ ಇತ್ತ ನಮ್ಮದು ಒಂದು ರಾಜಮನೆತನಗಳು ಆವಾಗಿನ ಕಾಲದಲ್ಲಿ ಈ ಥರ ಇದ್ರು ಅವರು, ಆಮೇಲೆ ಅವರ ಲಾಂಛನಗಳು ಯಾವ ರೀತಿ ಇದ್ದು ಪ್ರತಿಯೊಂದನ್ನು ಇದರ ಮೂಲಕ ನಾವು ನೋಡಿ ತಿಳ್ಕೊಬೋದು. ಇಲ್ಲಿ ಸಾಕಷ್ಟು ಜನ ಸ್ಟೂಡೆಂಟ್ಸ್ಗಳು ಬಂದರೆ ತುಂಬ ಯೂಸ್ ಆಗುತ್ತೆ. ಯಾಕಂದರೆ ಆ ಪಾಠಗಳನ್ನು ಕೇಳುವಾಗ ಹಾಗಿತ್ತು ಹೀಗಿತ್ತು ಅಂತ ಟೀಚರ್ಸ್ ಹೇಳ್ತಾರೆ. ಬಟ್ ಇಲ್ಲಿ ನೋಡಿದಾಗ ಗೊತ್ತಾಗುತ್ತೆ ಲಿಪಿಗಳು ಯಾವ ರೀತಿ ಇದ್ವು ಅವರೆಲ್ಲ. ಇವಾಗ ಟಿಪ್ಪು ಸುಲ್ತಾನ್ ಕಾಲ ಆಗಿರ್ಬೋದು, ಆದಿಲ್ ಶಾ ಅವರ ಕಾಲದಲ್ಲಾಗಿರ್ಬೋದು, ಯಾವ ರೀತಿ ನಾಣ್ಯಗಳಿದ್ವು, ಕಲ್ಲಿನ ಶಿಲೆಗಳಿದ್ವು. ಆಮೇಲೆ ಇವಾಗ ಇದು ಅಂದರೆ ಯೋಧರ ಒಂದು ಕಲ್ಲುಗಳು ಯಾವ ರೀತಿ ಇದ್ವು ಪ್ರತಿಯೊಂದನ್ನು ನೋಡ್ಬೋದು. ಇದು ಎಲ್ಲ ವಿಜಯಪುರ ನಗರ ಒಂದು ಕಾಲದಲ್ಲಿ ಆದಿಲ್ ಶಾ ಅವರ ಕಾಲದಲ್ಲಿ ಇದ್ದಂತಹ ಕಲ್ಲು ಮತ್ತು ಶಾಸನಗಳು, ಹಾಗೆ ಪ್ರತಿಯೊಂದು ರಾಜಮನೆತನದ ಶಾಸನಗಳು ಇಲ್ಲಿ ನೋಡ್ಬೋದು. ಎಲ್ಲ ಯಾವ ರೀತಿ ಒಂದು ಕತ್ತಿಗಳಿದ್ವು, ಕೊಡಲಿ, ಬರ್ಚಿ, ತ್ರಿಶೂಲ, ಎಲ್ಲ ಒಂದು ಯುದ್ಧ ಸಾಮಗ್ರಿಗಳು ಇಲ್ಲಿ ನೋಡ್ಬೋದು ನಾವು. ಫಿರಂಗಿಗಳನ್ನು ಯಾವ ರೀತಿ ಯೂಸ್ ಮಾಡ್ತಾಯಿದ್ರು ವಿಜಯಪುರ ಒಂದು ಅವಾಗಿನ ಕಾಲದಲ್ಲಿ ಆದಿಲ್ ಶಾರು. ಆಮೇಲೆ ಕಾಯಿನ್ಗಳಾಗಿರ್ಬೋದು, ನೋಟುಗಳು ಯಾವ್ಯಾವ ರೀತಿ ಇದ್ದವು ರಾಜರ ಕಾಲದಲ್ಲಾಗಿರ್ಬೋದು, ನಮ್ಮ ಬ್ರಿಟಿಷರ ಕಾಲದಲ್ಲಿ ಆಗಿರ್ಬೋದು, ಎಷ್ಟು ಕಾಯಿನ್ಗಳಿದ್ದು ಅವನ್ನ ನಾವು ಇಲ್ಲೆಲ್ಲವನ್ನು ಕಾಯಿನ್ಗಳನ್ನು ನೋಡ್ಬೋದು. ಸಾಕಷ್ಟು ಕಾಯಿನ್ಗಳು ಇಲ್ಲಿ. ನಿಮ್ಮ ಕಡೆ ಏನಾದರೂ ಕಾಯಿನ್ಗಳಿದ್ದರೆ ಇಲ್ಲಿ ಬಂದು ರಿಜಿಸ್ಟರ್ ಮಾಡಿ ನೀವು ಅವ್ರಿಗೆ ಕೊಟ್ಟು ಹೋಗ್ಬೋದು. ನೋಡ್ತಿರ್ಬೋದು ಇಲ್ಲಿ ಎಷ್ಟು ಸುಂದರವಾದಂತಹ ಕೆತ್ತನೆಗಳು ಅವಾಗಿನೂ, ಬಟ್ ಅದನ್ನು ಸ್ಟೋರ್ ಮಾಡಿ ಇಲ್ಲಿ ಎಲ್ರಿಗೂ ನೋಡಲು ಅನುಕೂಲ ಆಗಲಿ ಅಂತ ಸರ್ಕಾರದಿಂದ ಈ ಒಂದು ಮ್ಯೂಸಿಯಂ ಇದೆ. 10 ರೂಪಾಯಿ ಟಿಕೆಟ್ ಇದೆ. 10 ರೂಪಾಯಿ ಟಿಕೆಟಲ್ಲಿ ಪ್ರತಿಯೊಂದನ್ನು ಅವಾಗ ನಾವು ಏನು ನೋಡಿಲ್ಲ ಎಲ್ಲವೂ ಇಲ್ಲಿ ನೋಡ್ಬೋದು. ವಂಶಾವಳಿ ವಿಜಯನಗರ ಕಾಲದಲ್ಲಾಗಿರ್ಬೋದು, ಪ್ರತಿಯೊಂದು ರಾಜಮನೆತನಗಳು ಬಳಸುತ್ತಿದ್ದ ಕಾಯಿನ್ಗಳು ಯಾವ ರೀತಿ ಇದ್ದವು, ನೋಟುಗಳು ಯಾವ್ಯಾವ ರೀತಿ ಇದ್ದವು, ಎಲ್ಲವನ್ನು ನಾವು ಈ ಒಂದು ಮ್ಯೂಸಿಯಂನಲ್ಲಿ ನೋಡ್ಬೋದು. ಬಾಗಲಕೋಟೆಗೆ ಬಂದಾಗ ಯಾರೂ ಮಿಸ್ ಮಾಡ್ಕೋಬೇಡಿ. ನವನಗರದಲ್ಲಿ ಇದೆ, ಕಲಾಭವನದ ಹತ್ತಿರ ಬಂದು ಈ ಮ್ಯೂಸಿಯಂನ ನೋಡ್ಕೊಂಡು ಹೋಗಿ. ಪ್ರತಿಯೊಂದು ನಮ್ಮ ಹಿಂದೆ ರಾಜರ ಕಾಲದಲ್ಲಾಗಿರ್ಬೋದು, ಬ್ರಿಟಿಷರ ಕಾಲದಲ್ಲಿ ಬಳಸುತ್ತಿದ್ದಂಥ ಕೆಲವೊಂದಿಷ್ಟು ಬಗ್ಗೆ ಮಾಹಿತಿ ತಿಳ್ಕೊಬೋದು ಅಷ್ಟೇ.